ಇದು ಒಳಗೆ ಚಾಲನೆ ಇತ್ತು, ಇದ್ರ ನಡೆದಿದ್ದು ಬಕ್ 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 ಬಕ್. ನಾ ಅನ್ಕೊಂಡೆ ಈಗ ಇದಕ್ಕೆ ಹೆಂಗೆ ಕಂಟ್ರೋಲ್ ಮಾಡಬೇಕು, ಇದರ ಸೈಲೆಂಟ್ ಮಾಡ್ದೆ, ಈಗ ಇದಕ್ಕೆ ಯಾವ ಮೋಡ್ನಾಗ ತೊಗೊಂಡು ಬರಬೇಕು. ಅವಾಗ ನನಗೆ ನೆನ್ಪು ಬಂದಿದ್ದೇನು ಅಂದ್ರೆ ಸ್ವಮಾನ್ ಅಂತ ಹೇಳಿ ಈಗ ಮಾಡ್ತಾರೆ ನಮ್ಮ ಟ್ರೈನಿಂಗ್ ಇಂಡಸ್ಟ್ರಿದಾಗ ನಾವು ಅಫರ್ಮೇಷನ್ಸ್ ಅಂತೀವಿ. ಸೊ ನಾವು ಒಂದು ಕೌಂಟರ್ ಮಷೀನ್ ತೊಗೊಂಡು ಅದು ಯಾವಾಗ ಯಾವಾಗ ನಾವು ಫ್ರೀ ಇರ್ತೀವಲ್ಲ ಅವಾಗ ನಾನು ಅಫರ್ಮೇಷನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ದೆ. I am powerful, ಮತ್ತು ನಾನು ಭಾಳ ಖುಷಿಯಾಗಿದ್ದೀನಿ, ನನ್ನ ಜೀವನದಲ್ಲಿ ನನಗೆಲ್ಲನೂ ಸಿಕ್ಕ್ಯದ, ಈ ರೀತಿ ನನಗೆ ಬೇಕಾಗಿರುವಂಥ ಪಾಸಿಟಿವ್ ಅಫರ್ಮೇಷನ್ಸನ್ನು ಮಾಡ್ತಾ ಮಾಡ್ತಾ ಅದು ಕಂಟ್ರೋಲ್ ಮಾಡೋದನ್ನು ನಂಗೆ ಎರಡನೇ ದಿನ ಅರ್ಥ ಆಯಿತು. ನನ್ನ ಕಂಟ್ರೋಲ್ದೊಳಗೆ ಬಂತು ನನ್ನ ಮನಸ್ಸು, ನಾನು ಹಿಡಿತಕ್ಕೆ ತರುವಲ್ಲಿ ನಾನು ಯಶಸ್ವಿ ಆದ ಭಾಳ ಖುಷಿ ಆಯಿತು. ಅದಾದಮೇಲೆ ಮಾತಾಡೋದು ಇರೋದೇ ಕಾರಣಕ್ಕೆ ಮತ್ತು ನಮ್ಮವ್ರು ಯಾರೂ ನಮ್ಮ ಜೊತೆಗೆ ಇರಲಿಲ್ಲ, ನಾವಿಬ್ಬರೇ ಇದ್ದೆವು. ಹಾಗಾಗಿ ಅಲ್ಲಿ ನಮ್ಗೆ ಅತ್ತ ಇತ್ತ ಓಡಾಡೋದು ಅದು ಏನು ಡಿಸ್ಟರ್ಬ್ ಅನ್ನೋದು ಒಂದು ಸೆಕೆಂಡು ಇರಲಿಲ್ಲ. ಹಾಗಾಗಿ ಕ್ಲಾಸ್ 5ಕ್ಕೆ ಶುರು ಆಗೋದಿದ್ರೆ 3ಕ್ಕೆ ಹೋಗಿ ಕೂಡೋರು ನಾವು. ಸೀಟ್ ಬೇಕಿತ್ತಲ್ಲ ನಮ್ಗೆ, ಹಿಂದೆ ಹೋದ್ರೆ ಆಗೋದಿಲ್ಲ ಅದು. ಹಾಗಾಗಿ 3ರಿಂದ 5 ತನಕ ಭೀ ಅಲ್ಲಿ ನಾನು ಮೆಡಿಟೇಷನ್ ಮಾಡೋದಕ್ಕೆ ನಮಗೊಂದು ಅವಕಾಶ ಸಿಕ್ತು. ಬಟ್ ಮೂರನೇ ದಿನ ಭಾಳ ದೊಡ್ಡದೊಂದು ಚಮತ್ಕಾರ ಏನು ಅಂದ್ರೆ, 10 ವರ್ಷದ ಹಿಂದೆ ನಾನು ಹೋದಾಗ ಒಂದು ಡ್ರೀಮ್ ಇತ್ತು. ಏನು ಅಂದ್ರೆ, ನಮ್ಗೆ ಟೋಲಿ ಕೊಡೋ ಸಲುವಾಗಿ ಸ್ಟೇಜ್ ಮೇಲೆ ಎಲ್ಲರಿಗೂ ಕರೆದಿರೋ ಒಬ್ರಿಗೆ ಒಬ್ರಿಗೆ. ಅವಾಗ ನಾ ಈ ಸ್ಟೇಜ್ ಮೇಲೆ ಒಂದಿನ ಕೂಡ್ತೀನಿ ಅಂತ ಡಿಸೈಡ್ ಮಾಡಿ ಬಂದಿದ್ದೆ. ಒಂದಿನ ಯಾವತ್ತೇ ಆಗಲ್ಲ ಬಾಬಾ ಇದೊಂದು ಕನ್ಸು ಹೇಳ್ಬೋಲತ್ತೀನಿ ಅಂತ ಹಿಂಗೆ ಹೇಳಿ ಬಂದಿದ್ದೆ ನಾನು ವಾಪಸ್. ಮೂರನೇ ದಿವಸ ಏನಾಯ್ತಂದ್ರು, ನಾನು ಸೋಫಾ ಮೇಲೆ ಕುಂತೀನಿ, ಒಬ್ಬರು ಅಣ್ಣವ್ರು ಬಂದು ಮಾತಾಜಿ ಊಟ ಅಂದ್ರು. ನಾನು ಅನ್ಕೊಂಡೆ ಸೋಫಾ ಮೇಲೆ ಕುಂತೀನಿ, ಈಗ ಎಬ್ಸ್ಬೇಕು ಅಂತಾರೆ ಇವರು ಅಂತ ಹೇಳಿ. ಅವಾಗ ನಾನು ಮಾತಾಡೋದಿಲ್ಲ, ऊपर ಚಲಿಯೇ ಅಂದ್ರು. ನಾನು ಹಿಂಗೆ ನೋಡಿದೆ, नहीं ऊपर चलिए आप ऊपर बैठिए ಅಂದ್ರು. ನನಗೆ ಖುಷಿ ಅಂದ್ರೆ ಏನು ಅಂದ್ರೆ ಡಾನ್ಸ್ ಮಾಡೋದು ಒಂದೇ ಬಾಕಿ ಉಳಿದಿತ್ತು. ನಾನು ಹೆಂಗೆ ಎಷ್ಟು ಸ್ಪೀಡ್ಲಿಂದ ನಾ ಸ್ಟೇಜಿಗೆ ಹೋಗಿನಂದ್ರೆ ನಾ ಹೆಂಗೆ ಹೋಗಿ ನನಗೆ ಗೊತ್ತಿಲ್ಲ. ಓಟ ಹೊಡೆದ ಹೋಗಿ ಆಮೇಲೆ ಡೆಲ್ಲಿದು ಆಶಾ ದೀದಿಯವರು ಅವರು ಬಂದಿರು, ಮಾತಾಜಿ ಅವ್ರು, ಅವ್ರ ಕ್ಲಾಸ್ ಇತ್ತು. ಅವ್ರು ಅಲ್ಲಿ ಕುಂತಿರು ಒಂದು ಬಿಟ್ಟು ಸೆಕೆಂಡ್ ನಾನು ಹೋಗುಂತ ಮತ್ತು ನನ್ನ ಜೊತೆಗೆ ಆಕಿ ಕರ್ಕೊಂಡು ನಂಗೆ ಚಾನ್ಸ್ ಸಿಕ್ಕೇ ನಡಿ ಹೋಗೋ ಮತ್ತೆ ಈ ಸರತಿ ಮಾಡಿ ಇಬ್ಬರು 75 ಮಿನಿಟ್ಸು ವರ್ಲ್ಡ್ನ ಬೆಸ್ಟ್ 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 ಸ್ಟೇಜ್ ಮೇಲೆ ನಾನು ಕುಂತೀನಿ. ನನ್ನ ಡ್ರೀಮ್ ಕಂಪ್ಲೀಟ್ ಆಯ್ತು. ಇದು ಭಾಳ ಖುಷಿ. ಅಲ್ಲಿ ಸ್ಟೇಜ್ನಲ್ಲಿ ಇನ್ನೂ ಒಂದು ಮಿರಾಕಲ್ ಏನು ಅಂದ್ರೆ, 2 ದಿನ ಹಿಂದೆ ನಾನು ಜರ್ನಿ ಮಾಡುವಾಗ ನನ್ನ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು, ಭಾಳ ಭಯಂಕರ ಇತ್ತು. ಮಾತಾಡ್ತಿಲ್ಲಲ್ಲ, ಹಂಗಾಗಿ ಹಾಸ್ಪಿಟಲ್ಗೆ ಹೋಗ್ಲಕ್ಕ ನಾನು ಮನಸ್ಸು ಮಾಡಿಲ್ಲ. ಹೋದ್ರೆ ಹೇಳ್ಬೇಕಲ್ಲ ಅವ್ರಿಗೆ. ನಾನು ಅದೊಂದು ದೃಢ ಸಂಕಲ್ಪ ಇತ್ತು, ಮಾತಾಡೋದಿಲ್ಲ, ಅದು ಏನಾಗತ್ತೆ, ಜೀವ ಹೋದ್ರೆ ಹೋಗಿ ಮಾತಾಡೋದಿಲ್ಲ. ಈಗ ಒಂದು ಚಿಟ್ಟಿ ಮೇಲೆ ಬರ್ಕೊಟ್ಟಿದ್ದೆ, ನನ್ನ ಬ್ಯಾಕ್ ಪೇನ್ ಭಾಳ ಆಗ್ಯದ, ಹೋಗಿ ಟ್ಯಾಬ್ಲೆಟ್ಸ್ ತಗೊಂಡು. ಆಕಿನೂ ಮಾತಾಡ್ತಿಲ್ಲ. ಅಲ್ಲಿ ಹೋಗಿ ಮೆಡಿಕಲ್ದಾಗ ಕೊಟ್ಟರು. ಅವ್ರು ಎರಡು ಎರಡು ಪ್ರಕಾರದ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು. ಅದು 2 ದಿನ ಯೂಸ್ ಮಾಡಿದೆ ನಾನು. ಆದ್ರೆ ಅದು ತೊಗೊಂಡಾಗ ನಂಗೆ ಕಡಿಮೆ ಅನಿಸ್ತಿತ್ತು, ಮತ್ತೆ ಬರ್ತಿತ್ತು ಅದು. ಇಡೀ ರಾತ್ರಿ ನಂಗೆ ಮಲಗ್ಲಿಕ್ಕೆ ಬಿಟ್ಟಿಲ್ಲ ಅದು. ಬ್ಯಾಕ್ ಪೇನ್ ಭಾಳ ಜಾಸ್ತಿ ಇತ್ತು.
ಆ 75 ಮಿನಿಟ್ಸ್ನಾಗ ನನ್ಗೆ ಈಗಲೂ ಅದು ಮೆಹಸೂಸ್ ಇದೆ. ನಂದು ಇಡೀ ಬೆನ್ನೊಳಗಿನ ಒಂದು ಏನೋ ಎನರ್ಜಿ ತೆಳಗೆ ಬರ್ಲತ್ತದ, ಅದು ಎಲ್ಲ ನೋವೆಲ್ಲ ತೊಗೊಂಡು ಇಲ್ಲಿ ಕೆಳಗೆ ಫ್ಲೋ ಆಗ್ಲತ್ತದ. ನಂಗೆ ಇನ್ನೂ ಪೇನ್ ಜಾಸ್ತಿ ಆಗ್ಲತ್ತ ಸ್ಟೇಜ್ ಮೇಲೆ. ಅದಾದ್ಮೇಲೆ ಅದು ಪೂರ್ತಿ 100ಕ್ಕೆ 100 ನನ್ನ ಬ್ಯಾಕ್ ಪೇನ್ ಹೋಗ್ಬಿಡ್ತು, ವಿದೌಟ್ ಟ್ಯಾಬ್ಲೆಟ್ಸ್ ಏನಿಲ್ಲ ಎತ್ತಿ. ಇದು ನಂದು ಎರಡನೇದು ಭಾಳ ದೊಡ್ಡ ಮಿರಾಕಲ್, ಅಂದ್ರೆ ಲೆಕ್ಕ ತಪ್ಪಿ ಮಿರಾಕಲು. ನನ್ನ ಕೆಳಗೆ ಬಂದು ಭಾಳ ಖುಷಿ ಆಯಿತು. ನಾನು ಅನ್ಕೊಂಡು ಈಗ ಸುಮ್ಮನೆ ಮೆಡಿಟೇಷನ್ ಮಾಡಿದ್ರೆ ಹಂಗೆ ಅನ್ಸಲ್ತೇನೋ ಫೀಲ್, ಬಟ್ ಇವತ್ತಿಗೂ ಬಂದೇ ಇಲ್ಲ ಅದು. ಇದು ಎರಡನೇದು. ಮತ್ತೊಂದು ಏನಾಯ್ತಂದ್ರೆ ಟ್ಯಾಬ್ಲೆಟ್ಸ್ ನಮ್ಮ ಹತ್ರನೇ ನಮ್ಮ ಪರ್ಸ್ನಾಗ ಇದ್ದು. ಅಲ್ಲಿ ಫುಲ್ ಜೋಶ್ ನೋಡ್ರಿ, ಗೊತ್ತಾಗಲ್ಲ ನಾವು ಎಲ್ಲೆಲ್ಲಿ ತಿರುಗಾಡ್ತೇವೆ ಏನು ಮಾಡ್ತೇವೆ ಅಂತ. ಮಳಿ ಅಂದ್ರೆ ಮಳಿ, ಮಳೆ ಛತ್ರಿ ಇಲ್ಲ ಗಿತ್ರಿ ಇಲ್ಲ, ಎಲ್ಲಿ ಹೋಗ್ಬೇಕಂದ್ರೆ ಅಲ್ಲಿ ಹೋಗೋದು, ಮೈಗೆಲ್ಲ ತೋರಿಸ್ಕೊಂಡು ಎಲ್ಲಾರು ಮೆಡಿಟೇಷನ್ ಮಾಡಿ. ಒಟ್ಟು ಹುಚ್ಚಿಡಿದಿತ್ತು ಮೆಡಿಟೇಷನ್. ನಂಗೆ ಗೊತ್ತಿತ್ತು ಬೀದರ್ ಬಂದಂದ್ರೆ ನಮ್ದು ಮತ್ತೆ ಅದು ಜಗ್ಗಿ ಕುಸ್ತಿ ಮೇಲೆ ಇಲ್ಲಿ ಅದು ಆಗಲ್ಲ. ಇಲ್ಲಿ ಏನದ ಒಂದೊಂದು ಸೆಕೆಂಡ್ ಬಿ ಬಿಡ್ಬಾರ್ದು ಅಂತ ಪ್ಲ್ಯಾನ್ ಮಾಡ್ಕೊಂಡೇ ಹೋಗಿದ್ದೆ ನಾವು. ಪೂರಾ ಪ್ಲ್ಯಾನ್ ಇತ್ತು ನಮ್ಮ ಮೈಂಡ್ ಇಬ್ಬರದು. ಈಗ ಅಲ್ಲಿ ಹೋದ್ಮೇಲೆ ಏನಾಯ್ತು, ಪೂರಾ ಮಳೆ ನೆಂದು ಇದು ಮಾಡಿ ಬೆಂಚಿ ನೋಡಿ ಚಮತ್ಕಾರ, ಪೂರಾ ಬಾಬಂದ್ ಇದ್ರೊಳಗೆ ಇರೋ ತನಕ ಏನೇನಾಗಿಲ್ಲ, ಸ್ಟೇಷನ್ದಾಗ ಬರೋ ತನಕ ಏನಿಲ್ಲ. ನಮ್ಮ ಟ್ರೈನ್ದಾಗ ಕುಂತೇವು, ಜ್ವರ ಭಯಂಕರ, ಲೆಕ್ಕ ತಪ್ಪಿ ತಲೆ ಎಲ್ಲ ವಜ್ಜಿ, ನೆಗಡಿ ಬಂತು, ಉರಿ ಬಂದು. ಈಗ ನಾ ಏನ್ ಮಾಡ್ಲಿ? ಆಕಿ ಕೇಳಿದ್ರೆ ಏನ್ ಮಾಡರಿ, ಒಟ್ಟು ಹೇಳಕ್ಕೆ ಬರೋದು. ನಾವು ಬಿಸಿಲು ಅಲ್ಲಿ ಮಳೆ ಗಿಳಿ ಇಲ್ಲ ಅಂತ ನಾವು ಒಂದೊಂದೇ ಹೊಚ್ಕೊಳಕ್ ಹೋಗ್ತೇವೆ. ಅವು ಒಂದು ಸಾಲದು ಒಳಗ್ ಕೊಟ್ಟಿದ್ದು ನಮ್ಗೆ ಅಲ್ಲಿ ಕೊಟ್ಟಿದ್ದು ಇಲ್ಲಿಂದ ಅದು ತೆಗ್ದು ಹಚ್ಚು, ಅದು ಬೀ ಹಣೆಂದು ಒಟ್ಟು ಚಳಿ ಅಂದ್ರೆ ಲೆಕ್ಕ ತಪ್ಪಿ. ಆಕಿ ಕೇಳ್ದ, ಅವು ಬೆನ್ನು ನೋಯ್ಲತ್ತ ಟ್ಯಾಬ್ಲೆಟ್ ಸಿಗಲ್ಲ ಮಮ್ಮಿ, ಅವು ಜ್ವರದಾಗ ಇರ್ತಾವ ಬೆನ್ನಿನ ಅಂತ, ಅವು ಬೆನ್ನಿಂದ ಒಂದ ಟ್ಯಾಬ್ಲೆಟ್ ಸಿಗೋದಿಲ್ಲ ನನಗೆ ಗೊತ್ತದ ಅಂತ ತಾಯಿ ಕಡೆ ಅವು ಎರಡು ಟ್ಯಾಬ್ಲೆಟ್ಸ್ ತಗೊಂಡ್ರ ಬೆಂಜಿ ಪ್ರಾಮಿಸ್ ಮಾಡಿ ಹೇಳ್ತಾ, ಅರ್ಧ ತಾಸ್ನಾಗ ಮೈ ಎಲ್ಲ ಬ್ಯಾವ್ ಬಿಟ್ಟು ಉರಿ ಎಲ್ಲ ಟ್ಯಾಬ್ಲೆಟ್ಸ್ ಯಾವಾಗ ಬೆನ್ನಿಂದು ಕಡಿಮೆ ಆಯ್ತು ನಂದು ಉರಿ ಉರಿ ನೆಗಡಿ ಎಲ್ಲ. ಮತ್ತೆ ರಾತ್ರಿ ಉಳ್ಳಾಕ್ತಾರಿ ಹಸುವಾಗಿ ಮಮ್ಮಿ ಹಸುವಾಗಿ ಆಗ್ಬೇಡ, ಅವಾಗ ಜ್ವರ ಬಂದಿತ್ತು, ಉಳ್ಳಕ್ ಹೋಗಿಲ್ಲ. ಈ ತಾಯಿ ತೆಗ್ದು ತೆಗ್ದು ಅಂದ್ರೆ ಆಕೆ ಆಯ್ತು ಅಂತ ಮಾತಾಡಿ ತೆಗ್ದು ಕೊಟ್ಟರು. ಭಾಳ ಅದ್ಭುತ ನನ್ನ ಲೈಫ್ದಾಗ ಇವೇನು ಮರೀಲಕ್ಕೆ ಆಗೋದಿಲ್ಲ. ಅದ್ರಲ್ಲಿ ಒಂದ್ ಏನು ಅಂದ್ರೆ ಭಾಳ ಕನಸುಗಳು ಕಟ್ಟೋಣ, ಯಾವಾಗ ಗೊತ್ತಿಲ್ಲ, ಹಂಗೆ ಇದ್ದ ಅಕ್ಕ ಗೊತ್ತಿದೆ. ಸುಮ್ಮಿರ ಹೆಣ್ಮಗಳಲ್ಲ ನಾ, ಸುಮ್ ಕೂತ್ರೆ ಆಗೋದಿಲ್ಲ. ಸುಮ್ ಡ್ರೀಮ್ಸ್ಗಳು. ಒಂದು ಡ್ರೀಮ್ ಇತ್ತು ನಂದು, ಏನು ಅಂದ್ರೆ ಬಾಬಂದ್ ಇದ್ರಾಗ ಕುಂತು ಒಂದು ವಿಡಿಯೋ ಮಾಡ್ಬೇಕಂತಿತ್ತು. ನನ್ನ ಸ್ಟುಡಿಯೋದಾಗ ಕುಂತು ನಂದೊಂದು ವಿಡಿಯೋ ಮಾಡ್ಬೇಕಂತ. ಅಲ್ಲಿ ನಾಲ್ಕನೇ ದಿವಸ ಏನಾಯ್ತು ಅಂದ್ರೆ ಒಬ್ರು ಭಾಯ್ಜಿ ಇದ್ರು, ಅವ್ರಿಗೆ ಹೇಳ್ದ ಎಲ್ಲದ ಸೆಂಟರ್ ಏನೇನು ಮಾಡ್ಬೇಕಂತ ಪ್ರೊಸೆಸ್ ಇತ್ತು. ಅವ್ರಂದ್ರೆ ಮೈಕ್ ಲೇಕೆ ಚಲ್ತಾವ್ ಚಲೋ ಅಂತೇಳಿ ಕರ್ಕೊಂಡು ಹೋದ್ರು. ನಮ್ಮ ಪರಿಚಯ ಇಲ್ಲ ಏನಿಲ್ಲ, ಕರ್ಕೊಂಡು ಹೋದ್ರು ವಿಡಿಯೋನೇ ಆಯ್ತು. ನಮ್ದು ವಿಡಿಯೋ ಮಾಡಿದೆ, ಕನ್ಫ್ಯೂಸ್ ಏನ್ ಮಾತಾಡ್ಬೇಕು. ನಾನು ಅಲ್ಲಿ ಹೋಗ್ಯಾಳ್ದ, ನಾವ್ ಎಂಜಿ ಇಲ್ಲ ಅಲ್ಲಿ ಹೇಳ್ದ, ಅವ್ರಿಗೆ ಹೇಳ್ದ ನಾ BK ಇಲ್ಲ, ಸಂಸಾರ ಸಂಸಾರ ಮನೆ ಮಕ್ಕಳು ಎಲ್ಲ ಅವ, ಬಟ್ ನಾವು ಧಾರಣ ಮೇಲೆ ನಡೀತೀವಿ ಇದಿಷ್ಟ ಅದ. ಆದ್ರೆ ನನ್ ಕೆಲವೊಂದು ಅನುಭವ ಅದ. ನನ್ನ ಮಗಳು ಹೋದಾಗ ನಾನು ಹೆಂಗೆ ಕಂಟ್ರೋಲ್ ಮಾಡ್ತಿದ್ದೆ, ಜ್ಞಾನ ನನ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತು, ಇವತ್ತಿಗೂ ಲೈಫ್ನಲ್ಲಿ ನಂಗೆ ಹೆಂಗೆ ಸಪೋರ್ಟ್ ಮಾಡತ್ತದ ನನ್ನ ಅನುಭವ ಅದ. ಬಟ್ ರೆಗ್ಯುಲರ್ ನಾನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾವು ಹೋಗ್ತೀನಿ, ನನ್ನ ಅಪರಾಧ ಅದ ನಂದು. ನೈನೇ ಚಲೇಗ ಬೇಜಿ ಆಪ್ ಕೀಜಿ ಅಂದ್ರು. ಸುಮಾರು ಒಂದು 12 ನಿಮಿಷದ ವಿಡಿಯೋ ನಾವು ಅದು ಮಾಡಿದ್ವಿ. ಅದು ಯಾವುದೋ ಒಂದು ಚಾನಲ್ದಾಗ ಇದಾರಂತ. ಅದು ಒಂದು ಭಾಳ ದೊಡ್ಡದು ಮಿರಾಕಲ್ ಆಯಿತು. ಫುಲ್ ಫುಲ್ ಖುಷಿ ಇದ್ದೀನಿ ನಾನು. ಭಾಳ ಗ್ರೇಟ್ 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 ಫೀಲ್ ಆಯಿತು. ಮತ್ತು ಹೆಜ್ಜಿಗೆ ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ತೀನಿ, ಆ ಯಾವಾಗ ಯಾವಾಗ ಭಟ್ಟಿ ಇರ್ತಾವ ನೋಡ್ರಿ, ಇಲ್ಲಿಂದೆಲ್ಲ ಕಟ್ ಮಾಡಿ ನಂಗೆ ದಯವಿಟ್ಟು ಕಳಿಸ್ರಿ. ನಂಗೆ ಗೊತ್ತಾಗ್ಯದ ಅಲ್ಲಿ ಹೋದ್ರೆ ಆಯ್ತು, ಇಲ್ಲ ಅದು ಮತ್ತೆ ನಿಮ್ಗೆ ಹೇಳ್ತೀನಿ, ರಿಯಲಿ ಏನು ಏನು ನೆನಪಿಲ್ಲ. ನಮ್ಮ ಮಗ ನೆನಪಿಲ್ಲ, ಗಂಡ ನೆನಪಿಲ್ಲ, ದೊಡ್ಡ ಬಿಲ್ಡಿಂಗ್ ಅದ ಅದು ನೆನಪಿಲ್ಲ. ಫೋನ್ ಇಬ್ಬರು ಸ್ವಿಚ್ ಆಫ್ ಮಾಡಿದೆವು, ಇವರೆಲ್ಲ ಪರ್ಸನ್ ಫೋನ್ ಇಲ್ಲ ಏನಿಲ್ಲ. ನಾವಂದ್ರೆ ಬಾಬನ ಮನೆಗೆ ಬಂದ, ತವ್ರ ಮನೆಗೆ ಬಂದ, ಗಂಡನ ಮನೆಗೆ ಲೆಕ್ಕ. ನಾವು ಫೋನ್ ಇಲ್ಲ ಏನಿಲ್ಲ. ಟೋಟಲಿ ಭಾಳ ಅದ್ಭುತ ಅನುಭವ ಆಯಿತು ಮತ್ತು ಅಷ್ಟೇ ಮಿರಾಕಲ್ ಆಯಿತು. ಮತ್ತು ನಾವಿಬ್ಬರೇ ಹೋಗಿದ್ದೇವೆ, ಭಾಳ ಸೇಫ್ ಆಗಿ ಹೋದೆವು, ಸೇಫ್ ಆಗಿ ಬಂದೆವು. ಮತ್ತು ಪ್ರತಿಯೊಂದು ಕಡೆ ನಮ್ಮದು ವ್ಯವಸ್ಥೆ ಸರಿಯಾಗಿ ನಡೀತು. ಆಮೇಲೆ ಮೊದಲೆಲ್ಲ ಆರೇಳು ಸಲ ಹೋಗಿದ್ದೇವಲ್ಲ, ಐಡಿಯಾ ಗೊತ್ತಿತ್ತು ನಮ್ಗೆ ಊಟಕ್ಕೆ ಯಾವಾಗ ಹೋಗ್ಬೇಕು. ಹುಡ್ದಾಡಿ ಇದ್ದಾಗ ಹೋಗ್ತಿಲ್ಲ ನಾವು, ಎಲ್ಲ ಒಂದು ಸೈಡಿಗೆ ಶಿವ ಅಂತ ಕೊಡೋ, ಖಾಲಿ ಆದಾಗ ಹೋಗೋದು, ಇದ್ದಟ್ಟೆ ಊಟ ಮಾಡಿ ಬರೋದಿರ್ತದ. ಹೀಗೆಲ್ಲ ಪ್ಲ್ಯಾನ್ ಇಟ್ಕೊಂಡು ನಾವು ಮಾಡಿದೆವು. ಮತ್ತು ಎಲ್ಲ ಕಡೆ ಕುಂತು ನಂಗೆ ಮೆಡಿಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಮತ್ತು ಈ ಸಲ ನಾನು ಅಷ್ಟ ಸಿದ್ಧಿಗಳಂತ ಏನು ಹೇಳ್ತಾರಲ್ಲ, ಅದ್ರ ಮೇಲೆ ಸಾಕಷ್ಟು ಲಾಸ್ಟ್ ಡೇ ನಾನು ವಿಡಿಯೋನು ಮಾಡಿದೆ. ಆಮೇಲೆ ಒಂದು ದಿನ ಒಂದು ಏನಾಯ್ತು ಅಂತಂದ್ರೆ, ಪ್ರಕಾಶ್ ಮಣಿ ದಾದಿದು ಇದ್ರೊಳಗೆ ಕುಂತಿದ್ದೆ ನಾ ಮೆಡಿಟೇಷನ್ ಮಾಡಿ, ಸುಮ್ಮನೆ ಸಂಕಲ್ಪ ಅಂತ ನಂದ, ದಾದಿ ನಾ ಏನು ಸೇವೆ ಮಾಡ್ಬೋದು, ನನ್ನ ಕಡೆಯಿಂದ ಏನು ಸೇವೆ ಕೊಡ್ಬೋದು, ನಂಗೆ ಅಂಥದ್ದು ಏನಾರ ಒಂದು ಐಡಿಯಾ ಕೊಡ್ರಿ ಅಂತ ಹಿಂಗೆ ಅವ್ರಿಗೆ ಕೇಳಿದೆ ನಾ. ಏನಾರ ಒಂದು ಜಸ್ಟ್ ಐಡಿಯಾ ಕೊಡ್ರಿ, ಏನು ಸೇವಾ ಮಾಡ್ಬೋದು ನನ್ನ ಕಡೆಯಿಂದ. ಎಲ್ಲ ಥಿಂಕ್ ಮಾಡ್ದೆ, ಏನು ಮಾಡ್ಬೋದು ಏನು ಮಾಡ್ಬೋದು ಏನು ಮಾಡ್ಬೋದು. ಅದು ಯಾವುದು ಸ್ವಲ್ಪ ನನಗೆ ಕನ್ಫ್ಯೂಷನ್ದಾಗಿದ್ದ. ಒಂದು 15-20 ನಿಮಿಷ ಮೆಡಿಟೇಷನ್ ಆದಮೇಲೆ ಅವ್ರೇನಂದ್ರು, ನಿಮ್ಮ ಸೇವೆ ವಾಣಿಲಿಂದ ಆಗಲಿ ಅಂತ. ವಾಣಿಲಿಂದ, ನಾ ವಾಣಿಲಿಂದ ಆಗಲಿ ಅಂದ್ರೆ ಇರ್ಬೋದು ಏನಾರ ಅಂತೇಳಿ ಅಂತ ಅಲ್ಲೇ ಮಾತು ಇದು ಮಾಡ್ಕೊಂಡು ಮರು ದಿವಸನೇ ವಿಡಿಯೋ ಹೋದೆವು ನಾವು ಮಾಡಿ. ಆದರೂ ಅಲ್ಲೇನು ಮತ್ತು ಒಂದು ನಾನು ತಿಳ್ಕೊಂಡಿದ್ದೇನು ಅಂದ್ರೆ, ನಾವು ಏನಾರ ಆಪ್ಷನ್ ಹಾಕಿರ್ತೀವಿ, ಕ್ವಶನ್ ಹಾಕಿರ್ತೀವಿ ನೋಡ್ರಿ, ಆನ್ಸರ್ ಬರೋದಕ್ಕೆ ಟೈಮ್ ತೊಗೋದು, ಅದು ನಮ್ಗೆ ಗೊತ್ತಿಲ್ಲ. ನಾವು ಒಂದು ಕ್ವಶನ್ ಮಾಡಿವಂದ್ರೆ ಆನ್ಸರ್ ಬರುತ್ತೆ, 100%, 100ಕ್ಕೆ 100 ಬರುತ್ತೆ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದು ಕ್ವಶನ್ ಹಾಕಿ ಸುಮ್ಮನಿರಂಗಿಲ್ಲ, ಎರಡನೇ, ಮೂರನೇ, ನಾಲ್ಕನೇ, ಚಲೋ ಏನ್ ಹಾಕೋದೇ ಹಾಕೋದು ಮಾಡ್ತೀವಿ. ಅವಾಗ ಆನ್ಸರ್ ಬರೋದಕ್ಕೆ ಲೇಟ್ ಆಯ್ತದೆ. ಒಂದು ಕಲ್ತ ಸೈಲೆಂಟ್ ಇದ್ರೆ ಆನ್ಸರ್ ಬರುತ್ತೆ. ಅದು ಒಂದು ಕಲ್ತ್ಕೊಂಡು ವಾಪಸ್ ಬಂದೀನಿ, ಭಾಳ ಖುಷಿ ಐತಿ. ಈಗ ಬಂದ್ಮೇಲೂ ಭಾಳ ಖುಷಿಯಾಗಿದೆ. ನೋ ವರ್ಡ್ಸ್ ಹೇಳಿ ಬರೋದಿಲ್ಲ ನನಗೆ, ಬಟ್ ಭಾಳ ಭಾಳ ಖುಷಿಯಾಗಿದೆ. ಮತ್ತು ನನಗೆ ನಮ್ಮ ಅನನ್ಯ ಭಾಳ ಸಪೋರ್ಟ್ ಮಾಡಿದ್ರು, ಬೆಂಜಿಯವರು, ಸ್ವಾತಿ ಬೆಂಜಿಯವರು ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಪ್ರತಿಯೊಂದು ಕಡೆಯಿಂದ ನಮಗೆ ಸಪೋರ್ಟ್ ಸಿಕ್ತು. ಆದ್ರೆ ಒಂದು ಕಲ್ತು ಬಂದೀನಿ, ಸ್ವಲ್ಪ ಶಾಂತಿ ಇರ್ಬೇಕು ನಾನು. ಸ್ವಲ್ಪ ಗುಂಡಾಳಿ ಹೆಚ್ಚಿಗೆ ಅದ ನಂದು, ಸುಮ್ಮಿರಕ್ಕಿಲ್ಲ. ಈಗ ಸೈಲೆಂಟ್ ಇರಾಮ. ಈಗ ಒಂದು ಹಂತಕ್ಕೆ ಈಗ ಶಾಣೆ ಆಗಿನಿ ಅಂತ ನನಗೆ ಈಗ ಅನಿಸುತ್ತದ. ಹಾಗಾಗಿ ಆ ಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ನಾನು ಮಾಡ್ತಾ. ಧನ್ಯವಾದ. ಮತ್ತು ನಿಮಗೂ ಗೊತ್ತಿದೆ, ಹೋಗಿ ಬಂದವ್ರಿಗೆ ಚಾಕ್ಲೇಟು ತೋರ್ಸೋದಕ್ಕೂ ತಿನ್ನೋದಕ್ಕೂ ವ್ಯತ್ಯಾಸ ಐತೆ ಅಷ್ಟೇ. ಹಾಗಾಗಿ ನಾನು ನಿಮ್ಗೆ ಸುಮ್ಮನೆ ತೋರ್ಸ್ಲತ್ತೀನಿ, ಏನು ತಿಂದೀನಿ ಅಂತ ನನಗೆ ಹೇಳಿ ಬರೋದಿಲ್ಲ ಅಂತ ಹೇಳಿ ಹೇಳ್ತಾ ನನ್ನ ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಎಲ್ರಿಗೂ ಓಂ ಶಾಂತಿ. Thank you.